ಎಲ್ರಿಗೂ ನಮಸ್ಕಾರ ಮತ್ತು ಆತ್ಮೀಯವಾದ ಸ್ವಾಗತ. ನಾವಿಂದು ಆಯುರ್ವೇದದ ಬಗ್ಗೆ ಮಾತನಾಡಲು ಒಂದು ಮಹತ್ವದ ಕಾರ್ಯಕ್ರಮವೊಂದರಲ್ಲಿ ಸೇರಿದ್ದೇವೆ. ಆಯುರ್ವೇದವು ಇದು ನಮ್ಮ ಪುರಾತನ ಜ್ಞಾನ ಮತ್ತು ಸಂಸ್ಕೃತಿಯ ಮಹತ್ವವನ್ನು ಒತ್ತಿ ಹೇಳುವ ಒಂದು ಅಮೂಲ್ಯ ಪದ್ಧತಿಯಾಗಿದೆ. ಆಯುಷ್ಯಂ ವೇದಂ ಆಯುರ್ವೇದಂ ಎಂಬಂತೆ ಆಯುರ್ವೇದವು ದೀರ್ಘಾಯುಷ್ಯವನ್ನು ನೀಡುವ ಪುರಾತನ ವಿಜ್ಞಾನವಾಗಿದೆ. ಅದಕ್ಕಾಗಿ ಇವತ್ತು Patanjali Mahila yoga ಸಮಿತಿ ಕಾರವಾರದಲ್ಲಿ ಮಹಿಳೆಯರಿಗಾಗಿ ಆರೋಗ್ಯ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ನಮ್ಮ ಕ್ಲಾಸಿನಲ್ಲಿ ಆಯುರ್ವೇದ ತಜ್ಞೆಯಾದ ಡಾಕ್ಟರ್ Anusha ಅವರು ಉಪಸ್ಥಿತರಿದ್ದಾರೆ. ಅವರಿಗೆಲ್ಲ ಚಪ್ಪಾಳೆಯಿಂದ ಸ್ವಾಗತಿಸಿ. ಮೇಡಮ್, ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಈಗ ನಾವು ನಮ್ಮ ಕ್ಲಾಸಿನ ಗುರುಗಳಿಗೆ ವೇದಿಕೆಯಲ್ಲಿ ಬರಮಾಡಿಕೊಳ್ಳಲು ಆ ವರ್ಷಾ ಶಿಂದೆ ಅವರಿಗೆ ಕೇಳಿಕೊಳ್ತಾ ಇದ್ದೇನೆ. ಪ್ಲೀಸ್ ವರ್ಷ, ಪ್ಲೀಸ್ ಕೂತ್ಕೊಳ್ಳಿ. Thank you Varsha. ಈಗ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾದ ಡಾಕ್ಟರ್ Anusha ಅವರನ್ನು ಸುಮಾ ಶಾನ್ಬಾಗ್ ಅವರು ವೇದಿಕೆಯಲ್ಲಿ ಕರೆ ಕರೆದುಕೊಳ್ಳಲು ಬರಬೇಕಾಗಿ ವಿನಂತಿಸುತ್ತೇನೆ. Please have a seat. Thank you Suma. ಈಗ ಅತಿಥಿಗೆ ಹೂಗುಚ್ಛವನ್ನು ನೀಡಿ ಗೌರವಿಸಬೇಕಾಗಿ ನಮ್ಮ ಕ್ಲಾಸಿನ ಗುರುಗಳಿಗೆ ನಾನು ವಿನಂತಿಸಿಕೊಳ್ಳುತ್ತೇನೆ. ಕಾರ್ಯಕ್ರಮದ ಆರಂಭವನ್ನು ಪ್ರಥಮ ಪೂಜಿತ ಶ್ರೀ ಗಣೇಶನ ಪ್ರಾರ್ಥನೆಯೊಂದಿಗೆ ಆರಂಭಿಸುವ.
ವಂದೇ ಓಂಕಾರ ಚಾಮರ ಕರ್ಣನೆ ಶಂಕರ ಸುತ ಶರಣು ವಿನಾಯಕ ಮಂಗಳವರ ಶರಣು. ವಂದೇ ಓಂಕಾರ ಚಾಮರ ಕರ್ಣನೆ ಶಂಕರ ಸುತ ಶರಣು ವಿನಾಯಕ ಮಂಗಳವರ ಶರಣು.
ಇಡೀ ವಾತಾವರಣವನ್ನು ಭಕ್ತಿಮಯಗೊಳಿಸಿದ್ದಕ್ಕೆ ನಿಮಗೆಲ್ಲರಿಗೂ ಆತ್ಮೀಯವಾದ ಧನ್ಯವಾದಗಳು. ದೀಪವನ್ನು ಬೆಳಗಿಸಿ ಈ ಕಾರ್ಯಕ್ರಮದ ಒಂದು ಉದ್ಘಾಟನೆಯನ್ನು ಮಾಡಿಕೊಳ್ಳುವ ಅದಕ್ಕಾಗಿ ನಾನು ನಮ್ಮ ಗುರುಗಳಿಗೆ ಮತ್ತು ಡಾಕ್ಟರ್ ಅನುಷಾ ಅವರಿಗೆ ಕರೀತಾ ಇದ್ದೇನೆ. ಪ್ಲೀಸ್ ಬನ್ನಿ ಮೇಡಮ್. ಈಗ ಡಾಕ್ಟರ್ ಅನುಷಾ ಅವರ ಒಂದು ಕಿರು ಪರಿಚಯ. ಡಾಕ್ಟರ್ ಅನುಷಾ ಅವರು ತಮ್ಮ ಬ್ಯಾಚುಲರ್ ಆಫ್ ಆಯುರ್ವೇದಿಕ್ ಮೆಡಿಸಿನ್ ಮತ್ತು ಸರ್ಜರಿಯನ್ನು ಧನ್ವಂತರಿ ಆಯುರ್ವೇದ ಕಾಲೇಜ್ ಹಾಸ್ಪಿಟಲ್ ಮತ್ತು ರಿಸರ್ಚ್ ಸೆಂಟರ್, ಸಿದ್ದಾಪುರ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಾಡಿದ್ದಾರೆ. ಮತ್ತು ತಮ್ಮ ಎಂ ಎಸ್ ಆಯುರ್ವೇದ ಇನ್ ಶಲ್ಯತಂತ್ರ J S S Ayurveda medical college ಮತ್ತು ಹಾಸ್ಪಿಟಲ್, ಮೈಸೂರಿನಿಂದ ಮಾಡಿದ್ದಾರೆ. ಸದ್ಯ ಅವರು ಶಲ್ಯತಂತ್ರ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕೆಎಲ್ಇ ಶ್ರೀ ಬಿ ಎಂ ಕಂಕಣವಾಡಿ ಆಯುರ್ವೇದ ಮಹಾವಿದ್ಯಾಲಯ, ಬೆಳಗಾವಿಯಲ್ಲಿ ಸೇವೆ ಸಲ್ಲಿಸುತ್ತಾ ಇದ್ದಾರೆ ಮತ್ತು ಕನ್ಸಲ್ಟೆಂಟ್ ಸರ್ಜನ್ ಆಗಿ ಸರ್ಜನ್ ಆಗಿ ಕೆಎಲ್ಇ ಆಯುರ್ವೇದ ಹಾಸ್ಪಿಟಲ್, ಬೆಳಗಾವಿಯಲ್ಲಿ ತಮ್ಮ ಅತ್ಯಮೂಲ್ಯ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಅವರ ಶೈಕ್ಷಣಿಕ ಸಾಧನೆಯನ್ನು ಸಾಧನೆಯನ್ನು ಹೇಳುವುದಾದರೆ, ಶಲ್ಯತಂತ್ರ ವಿಷಯದಲ್ಲಿ ಫೈನಲ್ ಇಯರ್ನಲ್ಲಿ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪಿಜಿ ಪರೀಕ್ಷೆಯಲ್ಲಿ ಹತ್ತನೇ ರ್ಯಾಂಕ್ ಅನ್ನು ಪಡೆದುಕೊಂಡಿದ್ದಾರೆ. ಮತ್ತು ಫೆಬ್ರವರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪಾರುಲ್ ಯೂನಿವರ್ಸಿಟಿ, ವಡೋದರ, ಗುಜರಾತ್ನಲ್ಲಿ ಹಮ್ಮಿಕೊಂಡಿದ್ದ ಪೇಪರ್ ಪ್ರೆಸೆಂಟೇಷನ್ ಅಟ್ ಸಂಮೋಹನ ಸೆಮಿನಾರ್ನಲ್ಲಿ ಸೆಕೆಂಡ್ ಪ್ರೈಸ್ ಅನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಮತ್ತು J S S Ayurveda medical college, ಮೈಸೂರಿನಲ್ಲಿ ಇದ್ದಂತಹ ಇಂಟರ್ ಡಿಪಾರ್ಟ್ಮೆಂಟಲ್ ಸೆಮಿನಾರ್ ಪ್ರೆಸೆಂಟೇಷನ್ನಲ್ಲಿ ಪ್ರಥಮ ಬಹುಮಾನವನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಅವರ ಈ ಶೈಕ್ಷಣಿಕ ಸಾಧನೆಗಳಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು. ಅವರ ಸ್ಕಿಲ್ಸ್, ಕೌಶಲ್ಯ ಬಗ್ಗೆ ಹೇಳಬೇಕಾದರೆ, ಹೊಂದಿಕೊಳ್ಳುವಿಕೆ, ಅದು ಹೊಂದಾಣಿಕೆ ಮಾಡಿಕೊಳ್ಳುವುದು, ಎಲ್ಲರ ಜೊತೆ ಹೊಂದಾಣಿಕೆ ಮಾಡಿಕೊಳ್ಳುವುದರಲ್ಲಿ, ಬೋಧನೆ, ಟೀಚಿಂಗ್ನಲ್ಲಿ, ಸಾರ್ವಜನಿಕ ಭಾಷಣ ಮತ್ತು ಸಂಶೋಧನೆಯಲ್ಲಿ ಅವರು ಕೌಶಲ್ಯವನ್ನು ಹೊಂದಿದ್ದಾರೆ. ಅವರ ಆಸಕ್ತಿ ಬಗ್ಗೆ ಹೇಳುವುದಾದರೆ, ಅವರಿಗೆ ಹಾಡುವುದು, ಸಂಗೀತದಲ್ಲಿ ಬಹಳಷ್ಟು ರುಚಿ ಇದೆ. ಪುಸ್ತಕಗಳನ್ನು ಓದುವುದು, ನೃತ್ಯ ಮತ್ತು ಟ್ರಾವೆಲಿಂಗ್ ಮಾಡುವುದು, ಪ್ರಯಾಣ, ಹೊಸ ಹೊಸ ಸ್ಥಳಗಳಲ್ಲಿ ಭೇಟಿ ಕೊಡುವುದರಲ್ಲಿ ಅವರಿಗೆ ತುಂಬಾ ಇಷ್ಟ. ಭಾಷೆಯಲ್ಲಿ ಹೇಳುವುದಾದರೆ, ಅವರಿಗೆ ಕನ್ನಡ, ಇಂಗ್ಲಿಷ್, ಹಿಂದಿ, ತುಳು, ಕೊಂಕಣಿ, ಮರಾಠಿ ಮತ್ತು ತೆಲುಗು ಭಾಷೆಯ ಮೇಲೆ ತಮ್ಮ ಹಿಡಿತವನ್ನು ಇಟ್ಟುಕೊಂಡಿದ್ದಾರೆ. ಇಷ್ಟೇ ಸಣ್ಣ ಕಿರು ಪರಿಚಯ ಕೊಡ್ತಾ ಇದ್ದೇನೆ ಡಾಕ್ಟರ್ ಅನುಷಾ ಅವರೇ. Thank you so much. ಈಗ ನಾನು ನಮ್ಮ ಗೆಸ್ಟ್ ಆಗಿ ಬಂದಂತಹ ಡಾಕ್ಟರ್ ಅನುಷಾ ಅವರಿಗೆ ನಮ್ಮ ಸಭೆಯನ್ನು ಉದ್ದೇಶಿಸಿ ಎರಡು ಮಾತನ್ನು ಆಡಬೇಕಾಗಿ ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರಗಳು. ಮೊದಲನೇದಾಗಿ ನನ್ನನ್ನು ಇಲ್ಲಿ ಆಹ್ವಾನಿಸಿದ್ದಕ್ಕಾಗಿ Patanjali Mahila yoga ಸಮಿತಿ ಕಾರವಾರ ಎಲ್ಲ ಸದಸ್ಯರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ನನ್ನ ಪರಿಚಯ ಮಾಡಿಕೊಟ್ಟ ಗೀತಾ ಶೇಖರ್ಗೆ ತುಂಬ ಧನ್ಯವಾದಗಳು. ಆರೋಗ್ಯ ಅಂದ್ರೆ ನಿಮ್ಗೇನು ಗೊತ್ತಾಗುತ್ತೆ? ಆರೋಗ್ಯ ಅಂದ್ರೆ ಏನು? ಯಾರಾದ್ರೂ ಹೇಳ್ಬೋದಾ ನಿಮ್ಮ ಅಭಿಪ್ರಾಯ ಆರೋಗ್ಯ ಬಗ್ಗೆ? ಯಾರಾದ್ರೂ ನಿಮ್ಗೆ ಏನ್ ಅನ್ಸುತ್ತೆ ಅದು ಹೇಳ್ಬೋದು. ಸಣ್ಣ ಮಕ್ಳಿಗೆ ನಾವು ಕಲಿಸ್ತಾ ಅವರು ಜಾಸ್ತಿ ಮಾತಾಡಲ್ಲ, ನಾವೇ ಮಾತಾಡ್ತಾ ಇರ್ತೀವಿ. ಬಟ್ ದೊಡ್ಡವ್ರ ಜೊತೆ ಹಾಗಾಗಲ್ಲ, ಇಂಟ್ರಾಕ್ಷನ್ ಇರಬೇಕು, ಇಲ್ಲಾಂದ್ರೆ ಬೋರ್ ಆಗ್ಬಿಡುತ್ತೆ. ಹಾಗಾಗಿ ನಿಮ್ಗೆ ಏನ್ ಅನ್ಸುತ್ತೆ, ಸರಿಯೋ ತಪ್ಪೋ ಹೇಳಿ.
ನೆಮ್ಮದಿಯಿಂದ ಇರುವುದು ಆರೋಗ್ಯ.
ಮನಸ್ಸು ಹಾಗೂ ದೇಹವನ್ನು ಸಮಸ್ಥಿತಿಯಲ್ಲಿ.
ಮನಸ್ಸು ಹಾಗೂ ದೇಹವು ಸಮಸ್ಥಿತಿಯಲ್ಲಿರುವುದು. ಇನ್ಯಾರು?
ನೆಮ್ಮದಿಯಿಂದ ಇರುವುದು, ಚಂದ ನಿದ್ದೆ ಮಾಡುದು.
ನೆಮ್ಮದಿ, ಚೆನ್ನಾಗಿ ನಿದ್ದೆ ಮಾಡುವುದು. ಮತ್ತೆ
ಹಸಿವು ಸರಿಯಾದ ಟೈಮಲ್ಲಿ ಆಗ್ತಾ ಇರೋದು ಮತ್ತು ಸರಿಯಾದ ನಿದ್ದೆ ಮತ್ತು ಸಂತೋಷದಿಂದ ಮಾನಸಿಕವಾಗಿ ದೈಹಿಕವಾಗಿ ನೆಮ್ಮದಿಯಿಂದ ಇರೋದು.
ನೆಮ್ಮದಿಯಿಂದ ಇರುವುದು. ಎಲ್ಲವೂ
ನೆಮ್ಮದಿಯಿಂದ ಇರುವುದು ಆರೋಗ್ಯ.
ಮನಸ್ಸು ಹಾಗೂ ದೇಹವನ್ನು ಸಮಸ್ಥಿತಿಯಲ್ಲಿ.
ಮನಸ್ಸು ಹಾಗೂ ದೇಹವು ಸಮಸ್ಥಿತಿಯಲ್ಲಿರುವುದು. ಇನ್ಯಾರು?
ನೆಮ್ಮದಿಯಿಂದ ಇರುವುದು, ಚಂದ ನಿದ್ದೆ ಮಾಡುದು.
ನೆಮ್ಮದಿ, ಚೆನ್ನಾಗಿ ನಿದ್ದೆ ಮಾಡುವುದು. ಮತ್ತೆ
ಹಸಿವು ಸರಿಯಾದ ಟೈಮಲ್ಲಿ ಆಗ್ತಾ ಇರೋದು ಮತ್ತು ಸರಿಯಾದ ನಿದ್ದೆ ಮತ್ತು ಸಂತೋಷದಿಂದ ಮಾನಸಿಕವಾಗಿ ದೈಹಿಕವಾಗಿ ನೆಮ್ಮದಿಯಿಂದ ಇರೋದು.
ನೆಮ್ಮದಿಯಿಂದ ಇರುವುದು. ಎಲ್ಲವೂ ಒಂದೊಂದು ಹಂತದಲ್ಲಿ ಎಲ್ಲರೂ ಸರಿಯಾಗಿದ್ದಾರೆ, ಎಲ್ಲರಿಗೂ ಒಂದೊಂದು ಅಭಿಪ್ರಾಯಗಳಿವೆ. ಕೆಲವರು ದೈಹಿಕ ಹೇಳ್ತಾರೆ, ಕೆಲವರು ಮಾನ ಮಾನಸಿಕ ಹೇಳ್ತಾರೆ. ಸೊ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಕೂಡ ಅದನ್ನೇ ಹೇಳುತ್ತೆ. ಏನಂತ ನಾವೇನ್ ಅನ್ಕೋತೀವಿ, ಆರೋಗ್ಯ ಅಂದ್ರೆ ರೋಗ ಇಲ್ಲದೆ ಇರುವುದು. ಬಟ್ ಆರೋಗ್ಯ ಅಂದ್ರೆ ಅದಲ್ಲ, ಕೇವಲ ಅದಲ್ಲ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಏನ್ ಹೇಳುತ್ತೆ? Health is not health is a well-being of physical, mental and social well-being and not mere absence of disease. ಅಂದ್ರೆ ರೋಗ ಇಲ್ಲದೆ ಇರುವುದೇ ಆರೋಗ್ಯ ಆಗಲ್ಲ. ನಮಗೆ ದೈಹಿಕ, ಮಾನಸಿಕ ಹಾಗೂ ಸಾಮಾಜಿಕ ಆರೋಗ್ಯ ಇದ್ರೆ ಮಾತ್ರ ಅದನ್ನ ಸಂಪೂರ್ಣವಾದ ಸ್ವಸ್ಥ ವ್ಯಕ್ತಿ ಅಂತ ಹೇಳ್ಬೋದು.
ಇದನ್ನೇ ಇನ್ನೂ ಒಂದು ಹಂತ ಮುಂದೆ ಹೋಗಿ ಆಯುರ್ವೇದ ಏನ್ ಹೇಳುತ್ತೆ ಅಂತಂದ್ರೆ, ಸಮದೋಷ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯಾಣ ಪ್ರಸನ್ನ ಆತ್ಮ ಇಂದ್ರಿಯ ಮನಃ ಸ್ವಸ್ಥ ಇತ್ಯಭಿಧೀಯತೆ. ಅಂದ್ರೆ ಸಮದೋಷ, ದೋಷ ಎಲ್ಲರಿಗೂ ಗೊತ್ತಿರ್ಬೋದು, ಈಗ ಎಲ್ಲ ಸೋಷಿಯಲ್ ಮೀಡಿಯಾ ಬಂದಿದೆ, ಎಲ್ಲರಿಗೂ ಎಲ್ಲ ಬಗ್ಗೆನೂ ವಿಚಾರ ಗೊತ್ತಿರುತ್ತೆ ಒಂದು ಸ್ವಲ್ಪ ಆದ್ರೂ. ಸೊ ದೋಷಗಳ ಬಗ್ಗೆ ಕೇಳಿರ್ತೀರಲ್ವಾ? ಆಯುರ್ವೇದದ ಆಧಾರ, ಮುಖ್ಯ ಆಧಾರ ಈ ದೋಷಗಳು, ತ್ರಿದೋಷಗಳು, ವಾತ, ಪಿತ್ತ, ಕಫ ಅಲ್ವಾ? ಸೊ ಅವು ಸಮತೋಲನದಲ್ಲಿ ಇರಬೇಕು, ಅದು ಮೊದಲನೇದು. ನೆಕ್ಸ್ಟ್ ಬಂದು ಸಮ ಅಗ್ನಿ. ಅಗ್ನಿ ಅಂದ್ರೆ ಬೆಂಕಿ. ನಮ್ಮ ದೇಹದಲ್ಲಿನ ಅಗ್ನಿ ನಮ್ಮ ಜಠರ ಅಗ್ನಿ, ಅಂದ್ರೆ ನಮ್ಮ ಜೀರ್ಣಿಸಿಕೊಳ್ಳುವ ಶಕ್ತಿ. ಈಗ ನಮ್ಮ ಬಾಡಿಯಲ್ಲಿ ಏನೇನು ಪ್ರೊಸೆಸಸ್ ನಡೀತಿರ್ತವೆ ಅದಕ್ಕೆ ಒಂದು ಹೀಟ್ ಬೇಕು. ಈಗ ಒಂದು ಅನ್ನ ತಯಾರಾಗ್ಬೇಕಂದ್ರೆ ಒಂದು ಹೀಟ್ ಬೇಕಲ್ವಾ, ಅಕ್ಕಿಯಿಂದ ಅದು ಅನ್ನ ಆಗ್ಬೇಕು ಅಂದ್ರೆ. ಅದೇ ತರ ನಮ್ಮ ದೇಹದಲ್ಲಿ ಆಹಾರ ಹೋದಾಗ ಅದು ಸಾರವಾಗಿ ಎಲ್ಲಾ ದೇಹಕ್ಕೂ ಆ, ಪುಷ್ಟಿಯನ್ನು ನೀಡುವಂತ ಕೆಲಸವನ್ನು ನಮ್ಮ ಈ ಅಗ್ನಿ ಮಾಡುತ್ತೆ. ಸೊ ಅದನ್ನ ಜಾಠರ ಅಗ್ನಿ ಅಂತ ಹೇಳ್ತಾರೆ. ಸೊ ಆ ಅಗ್ನಿ ಸರಿಯಾಗಿರ್ಬೇಕು, ಸಮಾಗ್ನಿಶ್ಚ. ಸಮಧಾತು. ಸೊ ನಮ್ಮ ದೇಹದಲ್ಲಿ ಬೇರೆ ಬೇರೆ ಸಿಸ್ಟಮ್ಗಳಿವೆ, cardio cardiovascular system, respiratory system. ಅದೇ ತರ ಆಯುರ್ವೇದದಲ್ಲೂ ಸಿಸ್ಟಮ್ಗಳು ಹೇಳಿದ್ದಾರೆ. ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ ಅಂತ. ಇವು ನಮ್ಮ ದೇಹವನ್ನು ಮಾಡ್ತವೆ. ಬೋನ್, ಮಸಲ್, ಆಮೇಲೆ ಬ್ಲಡ್, ಇವೆಲ್ಲ ಸೇರಿ ನಮ್ಮ ಬೋನ್, ನಮ್ಮ ಬಾಡಿ ಫಾರ್ಮ್ ಆಗುತ್ತೆ. ಸೊ ಆ ಧಾತುಗಳು ಎಲ್ಲ ಸಮತೋಲನದಲ್ಲಿ ಇರಬೇಕು, ಆಯ್ತಾ? ಸೊ ಸಮಧಾತು. ಮಲಕ್ರಿಯೆ. ಸೊ ಬರೀ ದೋಷ ಧಾತು ಇವಿಷ್ಟೇ ಇದ್ರೆ ಸಾಕ? ಇಲ್ಲ, ನಮ್ಮ ಮಲಕ್ರಿಯೆಯು ಸರಿಯಾಗಿರ್ಬೇಕು. ಸರಿಯಾಗಿ ಮೂತ್ರ ಮತ್ತು ಮಲ ವಿಸರ್ಜನೆ ನಮ್ಮ ದೇಹದಿಂದ ಟೈಮ್ ಟೈಮ್ಗೆ ಆಗ್ತಾ ಇರಬೇಕು. ಸೊ ಅದು ಇಂಪಾರ್ಟೆಂಟ್ ಆಗುತ್ತೆ. ಮುಗಿತಾ ಅಲ್ಲಿಗೆ? ಇಲ್ಲ, ಇದಿಷ್ಟು ದೈಹಿಕವಾಗಿ ಆಯ್ತು. ಮುಂದೆ ಏನ್ ಹೇಳ್ತಾರೆ? ಪ್ರಸನ್ನ ಆತ್ಮ ಇಂದ್ರಿಯ ಮನಃ. ಸೊ ಪ್ರಸನ್ನವಾಗಿರುವಂತಹ ನಮ್ಮ ಮನಸ್ಸೇ ಮುಖ್ಯ. ಯಾಕಂದ್ರೆ ಮನಸ್ಸು ಸರಿಯಾಗಿಲ್ಲ ಅಂದ್ರೆ ನೀವೇನೇ ತಿಂದ್ರೂ ನಿಮ್ಗೆ ರುಚಿನೂ ಹತ್ತಲ್ಲ, ಅದು ನಮ್ಮ ದೇಹಕ್ಕೂ ಹತ್ತಲ್ಲ ಅಂತ. ಅದೇ ತರ ನಮ್ಮ ಮೈಂಡ್ ಎಷ್ಟು ಕಾಮ್ ಆಗಿರುತ್ತೆ, ಎಷ್ಟು ಕಂಟ್ರೋಲ್ ಅಲ್ಲಿ ಇರುತ್ತೆ, ಎಷ್ಟು ಪೀಸ್ಫುಲ್ ಆಗಿರುತ್ತೆ, ಅಷ್ಟು ನಾವು ಪೀಸ್ಫುಲ್ ಆಗಿರುತ್ತೆ. ಸೊ ಪ್ರಸನ್ನ ಇಂದ್ರಿಯ ಮನ. ಇಂದ್ರಿಯ ಅಂದ್ರೆ ನಮ್ಮ ಪಂಚ ಜ್ಞಾನೇಂದ್ರಿಯಗಳು ಹಾಗೆ ಪಂಚಕರ್ಮೇಂದ್ರಿಯಗಳು ಎಲ್ಲ ಸಮತೋಲನದಲ್ಲಿ ತನ್ನ ಕಾರ್ಯ ಮಾಡ್ತಾ ಇರಬೇಕು. ಅದೇ ರೀತಿ ಮನ, ಸೊ ಮನಸ್ಸಿಗೂ ಬಂತು. ಅದನ್ನು ಮುಂದೆ ಮೀರಿ ಆತ್ಮವನ್ನು ಹೇಳ್ತಾರೆ ಆಯುರ್ವೇದದಲ್ಲಿ. ಅದನ್ನು ಯಾರು ಹೇಳಲ್ಲ. ನಮ್ಮ ಆತ್ಮಕ್ಕೂ ತೃಪ್ತಿ ಇರಬೇಕು. ಅದೆಲ್ಲ ಸೇರಿ ಒಬ್ಬ ಸ್ವಸ್ಥ ವ್ಯಕ್ತಿ ಆಗ್ತಾನೆ, ಆಗ್ತಾನೆ, ಸ್ವಸ್ಥ ಇತ್ಯಭಿಧೀಯತೆ ಅಂತ ಹೇಳಿದ್ರು. ಸೊ ಇದು ಆಯುರ್ವೇದದ ಡೆಫಿನೇಷನ್. ಸೊ ಎಲ್ಲರೂ ಸೊ ಇಂಗ್ಲಿಷ್ ಮುಂದೆಲ್ಲ ಬರೀ ದೈಹಿಕ ಆರೋಗ್ಯ ಅಥವಾ ಅನಾರೋಗ್ಯ ಇಲ್ಲದೆ ಇರುವುದೇ ಆರೋಗ್ಯ ಅನ್ ಅನ್ಕೋತಾರೆ. ಆಮೇಲೆ ಮಾನಸಿಕನೂ ಆ್ಯಡ್ ಆಯಿತು. ಇತ್ತೀಚೆಗೆ ಮಾನಸಿಕ ಸ್ವಾಸ್ಥ್ಯಕ್ಕೂ ಜಾಸ್ತಿ ಇಂಪಾರ್ಟೆನ್ಸ್ ಸಿಗ್ತಾ ಇದೆ. ಸೊ ಅದೇ ರೀತಿ ಮಾನಸಿಕನೂ ಆಯಿತು, ಮತ್ತೆ ಸಾಮಾಜಿಕ, ಎಲ್ಲರೊಂದಿಗೆ, ಮನುಷ್ಯ ಒಬ್ಬ ಸಾಮಾಜಿಕ ಪ್ರಾಣಿ. ಸೊ ಎಲ್ಲರೊಂದಿಗೆ ಬೆರೆತು ಚೆನ್ನಾಗಿ ಸುಖವಾಗಿ ಜೀವಿಸಬೇಕು. ಸೊ ಅದನ್ನು ಮೀರಿ ಆಧ್ಯಾತ್ಮಿಕವಾಗಿಯೂ ಚೆನ್ನಾಗಿರ್ಬೇಕು, ಅಂದ್ರೆ ಸ್ವಸ್ಥವಾಗಿರಬೇಕು ಅನ್ನೋದು ಆಯುರ್ವೇದ ಹೇಳುತ್ತೆ. ಸೊ ಎಲ್ಲ ಸೇರಿದಾಗ ಒಬ್ಬ ಸ್ವಸ್ಥ ವ್ಯಕ್ತಿ ಆಗ್ತಾನೆ ಅಥವಾ ಸ್ವಸ್ಥ ಮನುಷ್ಯವಾಗ್ತಾನೆ. ಸೊ ಈ ಆರೋಗ್ಯವನ್ನು ಹೇಗೆ ಕಾಪಾಡ್ಕೊಳ್ಳೋದು? ಆರೋಗ್ಯದ ಬಗ್ಗೆ ಗೊತ್ತಾಯ್ತು ನಿಮಗೆ, ಓಕೆ, ಆರೋಗ್ಯ ಅಂದ್ರೆ ಏನು ಅಂತ. ಅದನ್ನ ಹೇಗೆ ಕಾಪಾಡ್ಕೊಳ್ತೀವಿ? ಈಗ ಸಿಂಪಲ್ ಆಗಿ ಹೇಳೋದಾದ್ರೆ, ನಾವು ದಿನನಿತ್ಯ ನಮ್ಮ ದೇಹ ಮತ್ತು ಮನಸ್ಸಿಗಾಗಿ ಏನನ್ನ ಮಾಡ್ತೀವಿ ಅದೇ ಆರೋಗ್ಯ ಅಂತ ಆಯ್ತು ಅಲ್ವಾ? ಸೊ ಏನು ಏನ್ ಮಾಡ್ತೀವಿ ನಾವು ದಿನನಿತ್ಯವಾಗಿ?
ಸಮತೋಲ ಸಮತೋಲ, ಬ್ಯಾಲೆನ್ಸ್ ಬ್ಯಾಲೆನ್ಸ್ ಫುಡ್.
ಆಹಾರ ಸೇವನೆ ಮಾಡ್ತೀವಿ, ಎಕ್ಸಸೈಸ್ ಮಾಡ್ತೀವಿ, ಯೋಗ ಮಾಡ್ತೀವಿ, ವಿಶ್ರಾಂತಿಯನ್ನು ಪಡಿತೀವಿ. ವೆರಿ ಗುಡ್. ಹೇಳಿ,
ನಮ್ಮ ಜೀವನ ಶೈಲಿ.
ನಮ್ಮ ಜೀವನ ಶೈಲಿಯೂ ಅಷ್ಟೇ ಮಹತ್ವಪೂರ್ಣ ಅಲ್ವಾ? ಸೊ ಇನ್ನೇನಾದ್ರೂ ಇದೆಯಾ?
ಮಾನಸಿಕ ನೆಮ್ಮದಿ.
ಮಾನಸಿಕ ನೆಮ್ಮದಿ, ಮತ್ತೆ
ಕಂಟ್ರೋಲ್ ಇಟ್ಕೊಳ್ಳೋದು.
ಸಿಟ್ಟು ಸಿಟ್ಟು ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳೋದು.
ಸಿಟ್ಟು ಕಂಟ್ರೋಲ್ ಇಟ್ಕೊಳ್ಬೇಕು. ಯಾಕೆ, ಏನಾಗುತ್ತೆ ಸಿಟ್ಟು ಕಂಟ್ರೋಲ್ ಇಲ್ಲ ಅಂದ್ರೆ?
ಸಿಟ್ಟು ಕಂಟ್ರೋಲ್ ಅಲ್ಲಿ ಇಲ್ಲ ಅಂದ್ರೆ ಡಾಕ್ಟರ್, ಎಲ್ಲ ನಮ್ದು ಫುಲ್ ಬಾಡಿದು ಎಲ್ಲ ಸಿಸ್ಟಮೇ ಇದಾಗಿ ಹೋಗ್ತದೆ.
ಸಿಸ್ಟಮ್ ಏರುಪೇರು ಆಗುತ್ತೆ, ನಮ್ಗೆ ಅನಿಸ್ತೇ ಇರ್ಬೋದು, ಬಟ್ ಅದು ಆಗತ್ತೆ.
ಆಗತ್ತೆ. ಆಗತ್ತೆ.
ಲೂಸ್ ಮೋಷನ್ಗೆ ಒಂದು ಕಾರಣ ಗ್ರಹಣಿ ಅಂತ I B S ಅಂತ ಏನ್ ಹೇಳ್ತಾರಲ್ವ, ಇರಿಟೇಬಲ್ ಬವಲ್ ಸಿಂಡ್ರೋಮ್, ಅದಕ್ಕೆ ಒಂದು ಮೇನ್ ಕಾರಣ ಅಂದ್ರೆ ಸ್ಟ್ರೆಸ್. ನಮ್ಮ ಮೈಂಡ್ ಪೀಸ್ಫುಲ್ ಆಗಿ ಇಲ್ಲದೆ ಇರುವುದು, ಕೆಲಸದ ಒತ್ತಡ, ಬೇರೆ ಸಾಮಾಜಿಕ ಒತ್ತಡ, ಮನೆಯಲ್ಲಿರುವ ಒತ್ತಡ, ಇವೆಲ್ಲ ಅದಕ್ಕೂ ಇದಕ್ಕೂ ಏನು ನಂಟಂತ ಅನಿಸ್ಬೋದು ನಿಮಗೆ, ಬಟ್ ನಂಟಿದೆ, ಮತ್ತೆ ಅದು ತೊಂದರೆನೂ ಕೊಡುತ್ತೆ. ಹಾಗಾಗಿ ಇವೆಲ್ಲವೂ ಇಂಪಾರ್ಟೆಂಟೇ ಆಗ್ತವೆ. ಬಟ್ ಆಯುರ್ವೇದದಲ್ಲಿ ಆಯುರ್ವೇದ ಅಂದ್ರೆ ಏನು?
ನೇಚರ್
ಇಷ್ಟು ಆಯುರ್ವೇದ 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 ಅಂತ ಹೇಳ್ತೀವಿ. ಆಯುರ್ವೇದ ಟೂತ್ ಪೇಸ್ಟ್, ಆಯುರ್ವೇದ ಅದು, ಆಯುರ್ವೇದ ಬಿಸ್ಕೆಟ್, ಎಲ್ಲ ಆಯುರ್ವೇದ ಸೇರಿಸ್ಬಿಡ್ತಾರೆ ಆಯುರ್ವೇದದಲ್ಲಿ.
ನೇಚರ್ ಇಂದ ಬರೋ ಮೆಡಿಸಿನ್ ಅಲ್ವಾ?
ನೇಚರ್ ಇಂದ ಬರೋ ಮೆಡಿಸಿನ್.
ಮೆಡಿಸಿನ್.
ಮತ್ತೆ
ಗಿಡಮೂಲಿಕೆ.
ನಿಮ್ಗೇನಾದ್ರು ಅಭಿಪ್ರಾಯ?
ಅದೇ ಗಿಡಮೂಲಿಕೆ ಅಂದ್ರೆ ನೇಚರ್.
ಗಿಡಮೂಲಿಕೆ.
ಗಿಡಮೂಲಿಕೆಗಳು, ಅದೇ ನೇಚರ್ ಅಂದ್ರೆ ಗಿಡಮೂಲಿಕೆಗಳ ಬರುವಂಥದ್ದು.
ನೇಚರ್ ಅಂದ್ರೆ ಅದೇ.
ಮತ್ತೆ
ಪುರಾತನ ಆಯುರ್
ಆಯುರ್ವೇದದಲ್ಲಿ ಮೇಡಮ್ ಆಧ್ಯಾತ್ಮನೂ ಇದೆ ಅದರಲ್ಲಿ.
ಆಧ್ಯಾತ್ಮನೂ ಇದೆ. ಮತ್ತೆ ಆರ್ಟಿಫಿಷಿಯಲ್ ಏನು ಮಿಕ್ಸ್ ಮಾಡ್ತಿಲ್ಲ, ಇತ್ತೀಚೆಗೆಲ್ಲ ಮಿಕ್ಸ್ ಮಾಡ್ತಿದ್ದಾರೆ ಅನ್ಸುತ್ತೆ ಆರ್ಟಿಫಿಷಿಯಲ್. ಸೊ ಆಯುರ್ವೇದ ಅಂದ್ರೆ ಏನು?
ಪುರಾತನ ಆಯುರ್ ವೈದ್ಯಕೀಯ ಪದ್ಧತಿ.
ಪುರಾತನ ವೈದ್ಯಕೀಯ ಪದ್ಧತಿ. ಸೊ ನಮಗೆಲ್ಲ ಆಯುರ್ವೇದ, ಅಲೋಪತಿ, ಹೋಮಿಯೋಪತಿ ಎಲ್ಲವೂ ಚಿಕಿತ್ಸಾ ಪದ್ಧತಿಗಳು. ಬಟ್ ಆಯುರ್ವೇದ ಕೇವಲ ಚಿಕಿತ್ಸಾ ಪದ್ಧತಿ ಅಲ್ಲ, ಅದೇ ಅದರ ವಿಶೇಷತೆ. ಯಾಕೆ ಆಯುರ್ವೇದ ಅಂದ್ರೆ ಆಯುವಿನ ವೇದ. ಆಯು ಅಂದ್ರೆ ಆಯುಷ್ಯ, ಅಂದ್ರೆ ನಮ್ಮ ಜೀವಿತಾವಧಿ, ಹಿತವಾಗಿರುವಂತಹ ಸುಖವಾಗಿರುವಂತಹ ಆಯು, ಅದರ ವೇದ ಅಂದ್ರೆ ಅದರ ಬಗ್ಗೆ ತಿಳ್ಕೊಳ್ಳೋದು. ಸೊ ಇಲ್ಲಿ ಬರೀ ನಾವು ಟ್ರೀಟ್ಮೆಂಟ್ ಕೊಡಲ್ಲ ರೋಗಕ್ಕೆ, ನಾವು ಜೀವನ ಶೈಲಿಯನ್ನು ಅಳವಡಿಸ್ಕೊತೀವಿ. ಅದಕ್ಕೆ ಆಯುರ್ವೇದ ಆಯುರ್ವೇದದ ಮುಖ್ಯ ಉದ್ದೇಶ ಅಂತ ಚರಕಾಚಾರ್ಯರು ಹೇಳ್ತಾರೆ, ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣೆ ಆತುರಸ್ಯ ವಿಕಾರ ಪ್ರಶಮನ. ಅಂದ್ರೆ ಮೊದಲನೇ ಆದ್ಯತೆ ಅದಕ್ಕೆ ಸ್ವಾಸ್ಥ್ಯಕ್ಕೆ. ಫಸ್ಟ್ ನಾವು ಹೆಲ್ದಿ ಆಗಿರ್ಬೇಕು. ಮತ್ತು ಆ ಸಂಹಿತೆ, ನಮ್ಮ ಸಂಹಿತೆಗಳಿರ್ತವೆ, ಅದರಲ್ಲಿ ಇವೆಲ್ಲ ಚಾಪ್ಟರ್ ಬಗ್ಗೆ ಚಾಪ್ಟರ್ಸ್ ಇರ್ತವೆ. ಸೊ ಅದರಲ್ಲಿ ಫಸ್ಟ್ ಇಂಪಾರ್ಟೆನ್ಸ್ ಕೊಡೋದು ಎಲ್ಲ ಹೆಲ್ತಿ ಆಸ್ಪೆಕ್ಟ್ಸ್ ಬಗ್ಗೆ. ಅಂದ್ರೆ ನಾವು ದಿನನಿತ್ಯ ಯಾವ ತರ ಇದ್ರೆ ನಾವು ಸ್ವಸ್ಥವಾಗಿರ್ತೀವಿ, ಅದಾದ್ಮೇಲೆ ಮುಂದಕ್ಕೆ ಈಗ ಇದೆಲ್ಲ ಮಾಡಿದ್ರೆ ನಮ್ಗೆ ಏನ್ ರೋಗ ಬರುತ್ತೆ, ಹೇಗ್ ಬರುತ್ತೆ, ಅದನ್ನ ಹೇಗೆ ಚಿಕಿತ್ಸೆ ಮಾಡ್ಬೇಕು ಅನ್ನೋದನ್ನ ಆಮೇಲೆ ಹೇಳ್ತಾರೆ. ಸೊ ಫಸ್ಟ್ ಬರೋದು ಸ್ವಾಸ್ಥ್ಯ. ಸೊ ಪ್ರಿವೆಂಟಿವ್ ಆಸ್ಪೆಕ್ಟ್ ಅಂತ ಏನ್ ಹೇಳ್ತೀವಿ. ಸೊ ಆ ಪ್ರಿವೆನ್ಷನ್ is important. ಯಾಕೆ? Prevention is always better than cure ಅಲ್ವಾ? ಫಸ್ಟ್ ನಾವು ತಡಿಲೇ ಇಲ್ಲ ಅಂತಂದ್ರೆ ನಮ್ಗೆ ರೋಗ ಬರೋದು ಖಂಡಿತ. ಅದನ್ನೇ ನಾವು ಫಸ್ಟಿಗೆ ತಡೆದ್ರೆ ಅದು ರೋಗ ರೋ ಅನಾರೋಗ್ಯಕ್ಕೆ ಹೋಗ್ಲಿಕ್ಕೆ ಬಿಡಲ್ಲ, ನಾವು ಆರೋಗ್ಯದ ಸ್ಥಿತಿಯಲ್ಲೇ ಇರ್ತೀವಿ. ಸೊ ಈ ಆರೋಗ್ಯದ ಸ್ಥಿತಿಯನ್ನ ಹೇಗೆ ಕಾಪಾಡ್ಕೊಳ್ಳೋದು ಅಂತ ನೀವೆಲ್ಲ ಈಗ ಒಂದೊಂದಾಗಿ ಹೇಳಿದ್ದೀರ. ಆಹಾರ ತಿನ್ನೋದು, ಆಮೇಲೆ ಎಕ್ಸಸೈಸ್ ಮಾಡೋದು, ಯೋಗ ಮಾಡೋದು ಅಂತ ಒಂದೊಂದನ್ನೇ ಹೇಳಿದ್ದೀರಿ. ಸೊ ಅದನ್ನ ನಮ್ಮ ಆಯುರ್ವೇದದಲ್ಲಿ ದಿನಚರ್ಯ, ಋತುಚರ್ಯ, ಸದ್ವೃತ್ತ ಪಾಲನ ಇವೆಲ್ಲ. ಸದ್ವೃತ್ತ ದಿನಚರ್ಯ ಅಂದ್ರೆ ನಾವು ದಿನೇ ದಿನೇ ಮಾಡುವಂತಹ ಚರ್ಯ. ಚರ್ಯ ಅಂದ್ರೆ ಪ್ರಾಕ್ಟೀಸಸ್, ಹ್ಯಾಬಿಟ್ಸ್. ಸೊ ದಿನಚರ್ಯ ಅಂದ್ರೆ ನಾವು ದಿನಾ ಪಾಲಿಸಬೇಕಾಗಿರುವಂಥದ್ದು. ಅದೇ ರೀತಿ ಋತುಚರ್ಯ. ಋತುಚರ್ಯ ಅಂದ್ರೆ ಋತು ಅಂದ್ರೆ ನಮ್ಮ ಸೀಸನ್ಸ್, ನಮ್ಮ ಷಡ್ ಋತುಗಳಿದ್ದಾವೆ, ಶಿಶಿರ, ವಸಂತ, ಗ್ರೀಷ್ಮ, ವರ್ಷ, ಹೇಮಂತ ಅಂತ. ಸೊ ಆ ಋತುಗಳಿಗೆ ಅನುಸಾರವಾಗಿ ನಮ್ಮ ಜೀವನ ಶೈಲಿಯೂ ಇರಬೇಕು, ನಮ್ಮ ಆಹಾರ ಪದ್ಧತಿನೂ ಇರಬೇಕು. ಆವಾಗ ಬ್ಯಾಲೆನ್ಸ್ ಕಾಪಾಡ್ಕೊಂಡಿರುತ್ತೆ. ಯಾಕಂದ್ರೆ ಅವಿಲ್ಲ ಅಂತಂದ್ರೆ ನಮ್ಮ ದೋಷಗಳು ಏರುಪೇರಾಗುತ್ತೆ. ನಮ್ಮ ದೋಷಗಳಿಗೆ ಬ್ಯಾಲೆನ್ಸ್ ಇರಬೇಕು ಅಂದ್ರೆ ಅದರ ಸಮತೋಲನವಾಗಿರುವ ಆಹಾರನೂ ದೇಹಕ್ಕೆ ಹೋಗ್ತಾ ಇರಬೇಕು, ಆಯ್ತಾ? ಅದೇ ರೀತಿ ಸದ್ವೃತ್ತ. ಸದ್ವೃತ್ತ ಅಂದ್ರೆ ಒಳ್ಳೆಯ ಆಚರಣೆಗಳು. ಸತ್ ಅಂದ್ರೆ ಸದ್ಗುರು ಅಂತ ಹೇಳ್ತೀವಿ. ಸೊ ಒಳ್ಳೆಯದು. ವೃತ್ತ ಅಂದ್ರೆ ಪಾಲನೆ ಆರ್ ಆಚಾರ. ಸೊ ಆ ಸದ್ವೃತ್ತ ಯಾವ ರೀತಿ ನಮ್ಮ ಮಾನಸಿಕ ಸ್ವಾಸ್ಥ್ಯಕ್ಕಾಗಿ. ಸೊ ಇವೆಲ್ಲವನ್ನು ಆಚಾರ್ಯರು ಹೇಳ್ತಾರೆ. ಸೊ ಇವೆಲ್ಲ ನೋಡುವುದರ ಮುಂಚೆ ನಮಗೆ ಒಂದು ಕಾಡುವಂತ ಪ್ರಶ್ನೆ ಇದೆ, ಈ ಫಂಕ್ಷನ್ ಮಾಡ್ತಿರೋದೇ ಮಹಿಳಾ ಆರೋಗ್ಯಕ್ಕಾಗಿ. ಯಾಕೆ ಮಹಿಳೆಯ ಆರೋಗ್ಯ ಯಾಕಷ್ಟು ಇಂಪಾರ್ಟೆಂಟ್ ಆಗಿದೆ, ಏನು ಮಹತ್ವ? ಆರೋಗ್ಯ ಎಲ್ಲರಿಗೂ ಆರೋಗ್ಯನೇ ಅಲ್ವಾ? ಪುರುಷರಾಗ್ಲಿ, ಮಹಿಳೆಯರಾಗ್ಲಿ, ಮಕ್ಕಳಾಗ್ಲಿ, ವಯೋವೃದ್ಧರಾಗ್ಲಿ, ಮಹಿಳೆಯ ಆರೋಗ್ಯಕ್ಕೆ ಯಾಕೆ ಇಷ್ಟೊಂದು ಇಂಪಾರ್ಟೆನ್ಸ್?
ಮಹಿಳೆ ಆರೋಗ್ಯವಾಗಿದ್ರೆ ಮನೆ ಆರೋಗ್ಯವಾಗಿರುತ್ತೆ.
Very good. So ಮಹಿಳೆ ಆರೋಗ್ಯವಾಗಿದ್ರೆ ಸಮ- ಮನೆಯವರು ಆರೋಗ್ಯ ಆರೋಗ್ಯವಾಗಿರ್ತಾರೆ.
ಮನೆ ಮನೆ
ಒಂದು ಸೇಯಿಂಗ್ ಇದೆ, if you educate a man, you educate an individual. If you educate a woman, you educate a whole nation. ಎಷ್ಟು ವ್ಯತ್ಯಾಸ ಇದೆ. ಒಂದು ಪುರುಷನನ್ನು ನಾವು ಎಜುಕೇಟ್ ಶಿಕ್ಷ ಶಿಕ್ಷಿತವಾಗಿಸಿದ್ರೆ ಆ ಮನುಷ್ಯ, ಆ ಪುರುಷ ಒಬ್ಬನೇ ಶಿಕ್ಷಿತವಾಗ್ತಾನೆ. ಆದ್ರೆ ಒಂದು ಹೆಣ್ಣುಗಳು ಶಿಕ್ಷಿತಳಾದ್ರೆ ಇಡೀ ದೇಶವೇ ಉದ್ಧಾರವಾಗಬಹುದು ಅನ್ನೋದು ಅದರ ಅರ್ಥ. ಯಾಕಂದ್ರೆ ಸ್ಪೆಷಲಿ ನಮ್ಮ ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ಆದ್ಯತೆ ಮುಂಚೆಯಿಂದ ಕಡಿಮೆ ಇತ್ತು. ಓದೋದಕ್ಕೆ ಬಿಡ್ತಿರ್ಲಿಲ್ಲ, ಹೊರಗಡೆ ಬಿಡ್ತಿರ್ಲಿಲ್ಲ, ಕೆಲ್ಸಕ್ಕೆ ಬಿಡ್ತಿರ್ಲಿಲ್ಲ, ಆರೋಗ್ಯದ ಕಡೆ ಅಂತೂ ಗಮನವೇ ಇಲ್ಲ ಹುಡುಗಿಯರದು, ಹೆಂಗಸರದು. ಹಾಗಾಗಿ ನಮ್ಮ ದೇಶದಲ್ಲಿ ಮಹಿಳೆಯ ಆರೋಗ್ಯ ಸ್ಥಿತಿ ಸ್ವಲ್ಪ ಕಮ್ಮಿ ಇದೆ. ಸೊ ಒಂದು ಸರ್ವೆ ಪ್ರಕಾರ ನೋಡೋದಾದ್ರೆ ಐವತ್ತೊಂಬತ್ತು ಪರ್ಸೆಂಟ್ ಮಹಿಳೆಯರು ನಮ್ಮ ದೇಶದಲ್ಲಿ ಅನಾರೋಗ್ಯದಿಂದ ಬಳಲುತ್ತಾರೆ. ಅನಾರೋಗ್ಯ ಅಂದ್ರೆ ಬೇರೆ ಬೇರೆ ತರಹದ ಅನಾರೋಗ್ಯ, ಕೈ ನೋವು, ಕಾಲು ನೋವು, ತಲೆನೋವು, ಆ, ಏನು ಒತ್ತಡ ಒತ್ತಡ ರಕ್ತದ ಒತ್ತಡ, ಬಿ ಪಿ, ಆಮೇಲೆ ಆ, ಸಕ್ಕರೆ ಕಾಯಿಲೆ, ಥೈರಾಯ್ಡ್ ತೊಂದರೆ, ಆ, ಗರ್ಭಕೋಶದ ತೊಂದರೆ, ಸ್ತನರೋಗ ತೊಂದರೆ, ಈ ತರ ಎಲ್ಲ ಬಳಲ್ತಾ ಇದ್ದಾರೆ. ಯಾಕೆ ಈ ರೀತಿ? ಪುರುಷರಿಗೆ ನಲವತ್ತೊಂಬತ್ತು ಪರ್ಸೆಂಟ್, ಅದೇ ಮಹಿಳೆಯರಿಗೆ ಐವತ್ತೊಂಬತ್ತು ಪರ್ಸೆಂಟ್, ಅಂದ್ರೆ ಹತ್ತು ಪರ್ಸೆಂಟ್ ಜಾಸ್ತಿ. ನಮ್ಮ ದೇಶದ ಪಾಪ್ಯುಲೇಷನ್ ನೋಡುವಾಗ ಅದು ತುಂಬಾ ವೇರಿ ಆಗುತ್ತೆ. ಸೊ ಯಾಕೆ ಈ ರೀತಿ ಇದೆ, ಏನ್ ಕಾರಣ?
ಫಸ್ಟ್ ಒಂದು ಹೆಲ್ಪಿಂಗ್ ಕಡಿಮೆ ಇದ್ದಿದ್ದಕ್ಕೆ ಇರಬಹುದು. ಇನ್ನೊಂದು, ಮಹಿಳೆ ಯಾವಾಗಲೂ ಬೇರೆ ಅಂದ್ರೆ ಮನೆಯಲ್ಲಿ ಬೇರೆಯವ್ರಿಗೋಸ್ಕರ ಆ, ವ- ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತಾಳೆ, ತನಗೋಸ್ಕರ ಅಷ್ಟು ಕಡಿಮೆ.
Yes, that is the very reason. ಅದಕ್ಕೆ ನಾನೇನ್ ಹೇಳ್ತೀನಿ, ನಾವು ಏನಂದ್ರೆ ಮಹಿಳೆ ಅಥವಾ ಗೃಹಿಣಿ ಹೇಳುವುದಾದ್ರೆ ತನ್ನ ಬಗ್ಗೆ ವಿಚಾರ ಮಾಡಲ್ಲ. ತನ್ನ ಅಪ್ಪ, ಅಮ್ಮ, ಗಂಡ, ಮಕ್ಕಳು, ಅತ್ತೆ, ಮಾವ ಎಲ್ಲರ ಬಗ್ಗೆ ವಿಚಾರ ಮಾಡ್ತಾರೆ. ತನ್ನ ಬಗ್ಗೆ ಲಾಸ್ಟಿಗೆ ವಿಚಾರ ಮಾಡ್ತಾರೆ. ವಿಚಾರನೂ ಮಾಡಲ್ಲ ಕೆಲವರು. ಇಲ್ಲ ಏನಾಗಲ್ಲ, ನೋಡಿದ್ರಾಯ್ತು, ಮಾಡಿದ್ರಾಯ್ತು, ನನ್ ಟೈಮ್ ಇಲ್ಲ, ತುಂಬಾ ಮಕ್ಕಳು ನೋಡ್ಕೊಳ್ಬೇಕು, ಅದನ್ನೆಲ್ಲ ನಾವು ಯಾವಾಗಲೂ ಹೇಳ್ ಕೇಳ್ತೀವಿ. ಕೇಳೋದು ಮಹಿಳೆಯರು. ಗಂಡಸರ ಹತ್ರ ಹೇಳೋದು ಕೇಳ್ತೀವ? ಕೇಳಲ್ಲ ಯಾವಾಗ.
ಸೊ ಮಹಿಳೆ ಮಾತ್ರ ಯೂಶಲಿ ಅದನ್ನ ಮಾಡ್ತಾರೆ. ಹಾಗಾಗಿ ಏನಾಗುತ್ತೆ ಅಂತಂದ್ರೆ ಮಹಿಳೆ ತನ್ನ ಬಗ್ಗೆ ವಿಚಾರ ಮಾಡಲ್ಲ. ಅದಕ್ಕೆ ನಾನು ನಾನು ನಿಮ್ಗೊಂದು ಜಸ್ಟ್ ಕೋಟ್ ಹೇಳಿದೆ. ಆ ಕೋಟನ್ನ ಯಾವ ತರ ರೀಅರೇಂಜ್ ಮಾಡ್ಬೋದು ಅಂತಂದ್ರೆ, ಒಂದು ಮಹಿಳೆ ಅಥವಾ ಗರ್ಭಿಣಿ ಮನೆಯಲ್ಲಿ ಆರಾಮಾಗಿದ್ರೆ, ಆರೋಗ್ಯದಿಂದ ಇದ್ದರೆ ಆ ಮನೆಯವರು, ಆ ಪರಿವಾರದವರು, ಆ ಕುಟುಂಬದವರು, ಆ ದೇಶದವರು ಆರೋಗ್ಯವಾಗಿರಬಹುದು. ಸರಿ ಅಲ್ವಾ? ನಮ್ಮ ಗುಣಶಾಸ್ತ್ರರಿಗೆ, ನಮ್ಮ ಮಮ್ಮಿಯವರಿಗೆ ಧನ್ಯವಾದಗಳನ್ನ ಹೇಳ್ತಾ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ನನ್ನನ್ನು ಇಲ್ಲಿ ಕರೆದು ನನಗೆ ಇಷ್ಟು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ನಿಮಗೆ ನಾನು ಮಾತಾಡಿರೋದ್ರಿಂದ ಸ್ವಲ್ಪ ಆದ್ರೂ ಉಪಯೋಗ ಆದರೂ ನನಗೆ ತುಂಬ ಖುಷಿ ಆಗುತ್ತೆ.
Thank you so much, Doctor Anusha ಅವರೇ. ಈಗ ನಾನು ನಮ್ಮ ಗೆಸ್ಟ್ ಆಗಿ ಬಂದಿರತಕ್ಕಂತಹ ಡಾಕ್ಟರ್ ಅನುಷಾ ಅವರಿಗೆ ಸರ್ ನಮ್ಮ ಕ್ಲಾಸಿನ ಪರವಾಗಿ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ.
ಎಲ್ಲರಿಗೂ ಶುಭ ಸಂಜೆಯ ನಮಸ್ಕಾರಗಳು. Patanjali Mahila yoga Karwar ಏರ್ಪಡಿಸಿರುವ ಮಹಿಳೆಯರಿಗಾಗಿ ಆರೋಗ್ಯ ಮಾಹಿತಿ ಕಾರ್ಯಾಗಾರದಲ್ಲಿ ಅದ್ಭುತ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿರುವುದು ತುಂಬಾ ಖುಷಿ ಮತ್ತು ಹೆಮ್ಮೆಯಾಗಿದೆ ಎಂದು ನಿಮಗೆ ತಿಳಿಸುತ್ತಾ ನನ್ನ ವಂದನಾರ್ಪಣೆ ಭಾಷಣವನ್ನ ಪ್ರಾರಂಭ ಮಾಡ್ತಾ ಇದ್ದೇನೆ. ಮೊದಲನೇದಾಗಿ, ಆರೋಗ್ಯವೇ ಭಾಗ್ಯ. ನಾವು ಆರೋಗ್ಯವನ್ನ ಕಾಪಾಡಿಕೊಂಡ್ರೆ ಎಲ್ಲದೂ ನಮಗೆ ಸಿಗ್ತದೆ. ಹಾಗಾಗಿ ಅದರ ಬಗ್ಗೆ ಅತಿ ಹೆಚ್ಚಿನ ಮಾಹಿತಿಯನ್ನು ಈ ದಿನ ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿರುವ ಆಯುರ್ವೇದ ತಜ್ಞೆ ಡಾಕ್ಟರ್ ಅನುಷಾ ಮೇಡಮ್ ರವರು ತುಂಬಾ ಸುದೀರ್ಘವಾಗಿ ಹಾಗೂ ಉಪಯುಕ್ತ ಮಾಹಿತಿಯನ್ನು ಅತ್ಯಮೂಲ್ಯವಾದ ರೀತಿಯಲ್ಲಿ ಹೇಳಿಕೊಟ್ಟಿದ್ದಾರೆ. ನಾವು ಅದನ್ನ ಕಾಪಾಡ್ಕೊಂಡು ಹೋಗ್ಬೇಕು. ಅದೇ ಅವ್ರಿಗೆ ನಾವು ಹೇಳೋ ಧನ್ಯವಾದ, ವಂದನಾರ್ಪಣೆ ಅಂತ ನಾನು ತಿಳ್ಕೊಂಡಿದ್ದೀನಿ. ನೀವು ಅದನ್ನ ಸಹಕರಿಸಿ ನನಗೆ. ಹಾಗಾಗಿ ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ತಮ್ಮ ಅಮೂಲ್ಯವಾದ ಸಮಯವನ್ನ ಇಂದಿನ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಕಳೆದಿದ್ದಕ್ಕೆ ಅವರಿಗೆ ಮಹಿಳಾ ಪತಂಜಲಿ ಯೋಗ ಸಮಿತಿ ವತಿಯಿಂದ ಹೃತ್ಪೂರ್ವಕವಾದ ವಂದನೆಗಳನ್ನ ಅರ್ಪಿಸ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆ ನಮ್ಮ ಯೋಗ ಮೇಡಮ್ ಶ್ರೀಮತಿ ಪ್ರೇಮಾ ಮೇಡಮ್ ರವರು ವಹಿಸಿ ತುಂಬಾ ಒಳ್ಳೆ ರೀತಿಯಲ್ಲಿ ನಡೆಸಿಕೊಟ್ಟಿದ್ದಾರೆ. ಅವರಿಗೂ ಹೃದಯಪೂರ್ವಕ ವಂದನೆಗಳನ್ನ ತಿಳಿಸ್ತಾ ಇದ್ದೇನೆ.
ಭಕ್ತಿಗೀತೆ ತುಂಬಾ ಸುಶ್ರಾವ್ಯವಾಗಿ ಹಾಡಿದ ನನ್ನ ಯೋಗ ಸ್ನೇಹಿತೆಯರಿಗೂ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. ಕಾರ್ಯಕ್ರಮದ ನಿರೂಪಣೆಯನ್ನ ತುಂಬಾ ಅಚ್ಚುಕಟ್ಟಾಗಿ ನಿರೂಪಣೆ ಮಾಡಿ ಮಾಡಿರುವ ಶ್ರೀಮತಿ ನೀತಾ ಶೆಟ್ಟರವರಿಗೂ ವಂದನೆಗಳನ್ನ ಅರ್ಪಿಸುತ್ತೇನೆ.